ಹೇಳ್ತಾರ ಮತ್ ಹೊಳಿ ದೂತ ಏನತಾನು?
ಅವಾಗ ಹೇಳ್ತಾನ, ಹುಟ್ಟ ನನ್ನ ಕಂದ ಮಲಿ ಕುಡುದಿಲ್ಲ, ಹೆಬ್ಬಳ ಜೀಪ್ ಜೋಪಾನ ಆಗೈತಂದ.
ಹಾ.
ಆದ್ರ ಆತಳ ಬಾ ಕೊರವಂಜಿ ಅಂತೇಳಿ ಕರ್ಕೊಂಡ್ ಹೋದ.
ಏ ಕೊರಿವಿ, ನೀ ಬರ್ಬೇಕಾದ್ರೆ ಹೆಂಗ ಬಂದ?
ಏ ನೀ ಬರ್ಬೇಕಾದ್ರೆ ಹೆಂಗ ಬಂದ ಅಂತ ದೂತಿ ಕೇಳ್ತಾನ.
ಅವಾಗ ಏನ್ ಹೇಳ್ತಾರು?
ಅವಾಗ ಕೊರವಂಜಿ ಹೇಳ್ತಾನು, ವಿಗ ವಿಗಗಳ ಮ್ಯಾಲ ಕೂತಿ ಇಲ್ಲಿಗೆ ಬಂದ ದೂತ್ಯ ಅಂದವು.
ಏನಂತ ಹೇಳ್ತಾರು? ಹೌದು.
ವಿಗ ವಿಗಗಳ ಮ್ಯಾಲ ಕೂತಿ ಇಲ್ಲಿಗೆ ನಾ ಬಂದ ದೂತ್ಯ ಅಂದ.
ಅಂದ ಪೆಟ್ಟಿಗೆ ಏನಂದ್ರಿಕಿ?
ಅಂದ ಪಿಟ್ನ ಆದ ದೂತಿಗೆ ಗೊತ್ತಾಗ್ಲಿಲ್ಲ.
ಹಾ.
ಇದು ಹೋಗಿತ್ ನೋಡಿ ಎಲ್ಲಿ ಸತ್ಯಭಾಮಿ ಕಡೆ.
ಹೌದು.
ಇವಿನ ಹೋಗಿ ಬಾಗಲಾಗ ನಿಲ್ಲುಕಿತ್ರ ಮಗಲ.
ಏನ್ ಮಾಡು?
ಇನ್ನ ಹೋಗಿ ಇವ್ ಬಾಗಲಾಗ ನಿಂತಾನ.
ಹಾ.
ನಿಲ್ಲೋ ತಡಾಕಿಲ್ಲ. ಈ ಮಶೀಬನ ಸತ್ಯಭಾಮಿ ಏನಾಗಿದ್ದು?
ಏ ದೂತೆ.
ಕುಚುಗಳು ಕುಣ್ಯಾಕೈತದು ಒಳಗ್ ಕೂತ.
ಹೌದು.
ಏನಾಗತ್ತದು?
ಏ ದೂತೆ, ಈ ಕೊರಿವಿ ಮೇಲೆ ಒಂದು ಮನಸ್ಸಾಗಿ ತಂದು ಬಿಟ್ಟಳಿಕ್ಕಿ.
ಏನಂತಾಳು? ಇನ್ನ ಬಾಗಲದಾಗ ಇದ್ದವ.
ಅಂಶ. ಹೌದು.
ಬಾಗಲದಾಗ ಇದ್ದ ನಿನ್ನಂತನ ಹೋಗೋಣ, ಅವ ಶೀರಿಯರ ಹುಟ್ಟು ಬಂದಿದ್ದ.
ಹಾ.
ಆದ್ರ ನಿನ್ನ ಸತ್ಯಭಾಮಿ ಮನಸ್ಸು ಮಾಡ್ಬೇಕಾದ್ರ ಅಂತದ್ ಏನು ಹೊಳಿತಿತ್ತ ಅಲ್ಲಿ ಸೀರ್ಯಾಗ?
ಅಲ್ಲಿ ಏನ್ ನೋಡಿ ಮನಸ್ಸು ಮಾಡಿದೆ?
ಅವ್ ಸೀರೆ ಉಟ್ಟು ಬಂದನ ಕರೆ.
ಹಾ.
ಅವೇನ ಸಾಮಾನುಗಳೇನು ಬದ್ಲಾಗ್ಯಾವ ತಿಳೋದಿಲ್ಲ.
ಇಲ್ಲ.
ಹುಚ್ಚಿ ಅವು ಇರುವಂಗದಾವು, ಅದನ್ನ ನೋಡೇ ಬೆನ್ನ ಹತ್ತಾಳ ಈಕಿ ಮತ್ತ.
ಹೌದು.
ಇವ ಅದಾನಂತ ತಿಳ್ಕೊಂಡ ಅವನ ಕೈಯಾಗ ಮುತ್ತಿನ ಹಾರನು ಕೊಟ್ಟಾಳು.
ಹೌದು.
ಅವನ ಜೋಡಿ ಬೆನ್ನ ಹತ್ತು ಬಂದಾಳ.
ಮತ್ತೇನ್ ಹೇಳ್ತಾರತಮ್ಮ?
ಏನದು ಹೊತ್ತು ಮುಣುಗುದ್ರ ಒಳಗ ಈ ಮಶೀಬನಾಳ ಹುಡುಗನು ಬೆನ್ನ ಹತ್ತಿ ಬರ್ತಾಳ, ಬೆನ್ನ ಹತ್ತಿ.
ನಿನ್ನ ಬೆನ್ ಹತ್ತಾಳೇನ? ಅಂಗವೆಲ್ಲ ಲಿಂಗವಾಸಿ, ಜಗವೆಲ್ಲ ಜಂಗಮನಾಸ್ತಿ, ಇನ್ನೊಳಾಸ್ತಿ ನನ್ನದ ವಲಯ ಗುರು ಮಲ್ಲಿನಾಥ, ಗುರು ಮಲ್ಲಿನಾಥ.
ಹೇಳು ಅಲ್ಲಿ ಒಂದ್ ಹೌದ್ ಹೌದ್ರಿ. ಹೌದ್. ಹೌದೌದು ಹೇಳ್ತಾರ್ರಿ.
ಮಂಗಕ್ಕೆ ಮಣಿಯಿಲ್ಲ, ಲಿಂಗಕ್ಕೆ ಕೊನಿಯಿಲ್ಲ, ಸಂಘ ಪರತ್ಯಾಗಿಗೆ ಸುಖವಿಲ್ಲಂದ ಗುರು ಮಲ್ಲಿನಾಥ.
ಹೌದ್ ಹೌದು. ಹೌದ್ ಹೌದ್ ಹೌದು. ಹೌದ್ ಹೌದ್ ಹೌದು ಹೇಳ್ತಾರ್ರಿ ಮಾಸ್ತರ.
ಅಂಗವೇ ಸತಿ, ಲಿಂಗವೇ ಪತಿ, ಗುರುವಿನಲ್ಲಿ ಉದ್ಭವಿಸಿ ನಿನ್ನ ಮದುವೆ ಮಾಡಿ ಕೊಟ್ಟಾರ ಎನಗ ಪುರಮಾನಸಿ.
ಹೌದ್ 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 ಹೌದು. ಎದಕ್ಕೆ ಕೊಟ್ಟಾರ ಈಕಿ? ನನ್ನ ಆಯ್ಚಾಳ ನೋಡಕ್ ಕೊಟ್ಟಾರನ?
ಅಂಗ ಸತಿ ಲಿಂಗಪತಿ ಅಂದ ಈಗ ಹೇಳ್ತಾಳ.
ಅಂಗವೇ ಸತಿ ಲಿಂಗವೇ ಪತಿ ಅಂದಾರ, ತಿಳ್ಕೊ ವಿದ್ಯಾ.
ಹೌದು.
ಅಂಗವೇ ಸತಿ ಅಂದಾರು.
ಹೌದು.
ಲಿಂಗವೇ ಪತಿ ಅಂದಾರ.
ಹಾ.
ಮತ್ತ ಅಂಗಕ್ಕ ಮತ್ತ ಪತಿ ಅನ್ನಕ್ ಬರ್ತೈತೆ, ಹಂಗ ಅನ್ನಕ್ ಬರಂಗಿಲ್ಲ.
ಬರಂಗಿಲ್ಲ. ಈ ಲಿಂಗಪ್ಪ ಬಡ್ಯಾಗ ಎಲ್ಲಿರ್ತಾನ ಲಿಂಗ?
ಅಂಗವೇ ಸತಿ ಲಿಂಗವೇ ಪತಿ.
ಹೌದು.
ಗುರುವಿನಲ್ಲಿ ಉದ್ಭವಿಸಿ ನಿನ್ನ ಮದುವೆ ಮಾಡಿ ಕೊಟ್ಟಾರ ಎನಗ ಪುರಮಾನಿಸಿ ಅಂತ ಹೇಳ್ಯಾರ.
ಹೇಳ್ತಾಳ.
ಅಂಗವೇ ಸತಿ ಲಿಂಗವೇ ಪತಿ ಅಂದಾರು.
ಹಾ.
ಅಂಗನಿಂದ ಹೆಚ್ಚೈತೆ ಅಂತ ನೀ ಹೇಳ್ತಿಕ್ಕರೆ.
ಹೌದು.
ಆ ಅಂಗದ ಮೇಲೆ ಲಿಂಗ ಇಡ್ತಾರು.
ಹೌದು.
ಆದ್ರ ಪೂಜೆ ಮಾಡ್ಬೇಕಾದ್ರ ಮತ್ತೆ ಯಾರು ಬೇಕ?
ಬಲಗೈ ಬೇಕ.
ಮತ್ತ ನಮ್ಮ ಬಲ ಅನ್ನುವಂತ ಬಲಗೈ ಬೇಕ ಪೂಜೆ ಮಾಡ್ಬೇಕಾದ್ರ.
ಹೌದು.
ಇಲ್ಲಿ ಎಡಗೈಯಾಗ ಲಿಂಗ ಇಟ್ಕೋತಾರ, ಪೂಜೆ ಮಾಡ್ಬೇಕಾದ್ರ ಬಲ ಅನ್ನುವಂಥದ್ದು ಬೇಕು.
ಹಾ.
ನಿಂದ ಆ ಹೆಣಗೈ ಏನಾಯ್ತು ನೋಡದ, ಎಡಗೈ ಅಂದ್ರೆ ಹೆಚ್ಚಿಲ್ಲ ಅದ.
ಇಲ್ಲ.
ಹೆಚ್ಚು ಯಾವಾಗೂ ಆಗಾಕ ಬರಂಗಿಲ್ಲ.
ಬರಂಗಿಲ್ಲ.
ಅದ್ರ ದಗದ ಹೆಂಗ?
ಹೆಂಗಪ್ಪ?
ಒಂದ ಟೈಮ್ ಕೊಟ್ಟಾನ ಅದಕ್ಕ ದಗದ.
ಹೌದು.
ಆ ದಗದಾಗ ಅಟ್ಟ ಕೆಲಸ ಆಕತಿ ವಿದ್ಯಾ ಅಂದ.
ಹೌದು.
ಆ ದಗದಾಗ ಮುಗಿತಾರ ಮುಗಿದು ಹೋತಿಕೆ ದಗದ.
ಹಾ.
ಯಾ ಮುಂದಿನ ಯಾವಾರ ಬ್ಯಾರೆ ಐತದ.
ಏನ್ ಮಾಡ್ಯಾರ ಮತ್ತ?
ಮತ್ತೇನ್ ಮಾಡ್ಯಾರ ಮಾಸ್ತರ?
ಪಂಚ ಪಾಂಡವ್ರ ಒಳಗ ಭೀಮಸೈನ ಸೀರೆ ಉಟ್ಟ.
ಹಾ ಹಾ, ಹೇಳ್ಯಾರ ಹೇಳ್ಯಾರ ನಡೀಲಿ.
ಹಾ ಹಾ.
ಏ ಇದು ಅಲ್ಲ ಮತ್ತೇನ ಕೇಳ್ತಾಳ? ಏ ಭೀಮನ ತೆಕ್ಕ ಹೋಗ್ಯ ನೋಡ ಇದರಾಗ, ನಿಮ್ಮ ಭೀಮ ಶೀರಿ ಉಟ್ಟಾನಂತ ಹೇಳ ಸಬದಾಗ. ಪಕ್ಕ ವಿದ್ಯನ ತಲೆ ಕೆಟ್ಟತಿ ನೋಡ ಇದರಾಗ. ಏ ಈ ವಾರದಾಗ ಯಾಕೋ ಪಕ್ಕ ತಲೆ ಕೆಡ್ಸ್ಕೊಂಡಾರು. ಏ ಕಣದ ಹುಡುಗನ ನೋಡಿ ಹುಚ್ಚ ಹಿಡ್ದತಿಗೀಗ. ಏ ಭೀಮ ಮಾತ್ರ ನೋಡ ಸೀರೆ ಉಟ್ಟನಂತ ಹೇಳಿ, ಏ ಸವಾಲ್ ಮಾತ್ರ ಹಾಕ್ಯಾಳ ನೋಡ ಸಬದಾಗ. ಆಗ ಏನದಾಗದ ಆಗಿತ್ತ ಹೇಳ್ತನ ಕೇಳ ನಿನಗ. ಏ ಪಾಂಡವರಿಗೆ ಇದು ಮಂದಿಗೆ ಕೂಡಿ ವನವಾಸ ಆತಾಗ. ಏ 12 ವರ್ಷ ವನವಾಸ ಆತ ಅವಾಗ. ಏ 12 ವರ್ಷ ವನವಾಸ, ಒಂದ ವರ್ಷ ಅಜ್ಞಾತವಾಸ. ಏ ಒಂದ ವರ್ಷ ಅಜ್ಞಾತವಾಸ ಉಳ್ದೈತವಾಗ. ಯಾರ ಕಣ್ಣಿಗೆ ಮಾತ್ರ ಬಿದ್ರ ನೋಡ ಪಾಂಡವರ ಅವಾಗ. ಮತ್ತ 12 ವರ್ಷ ವನವಾಸ ಆಗುದಿತ್ತ ಅವರೀಗ. ಏ ಇದ ಮಾತಿಗಾಗಿ ವಿರಾಟ್ ರಾಜನ ಆಸ್ಥಾನಕ್ಕೆ ಹೋಗಿ ಏ ವೇಷಧಾರಿ ಮಾಡಿ ನೆತ್ರು ಅವಾಗ. ಏ ಎಲ್ಲಾರು ಐದು ಮಂದಿ ಕೂಡಿ ವೇಷ ಬದಲಿ ಮಾಡಿ.
ದಾರು. ಏ ಶೈಲೇಂದ್ರಾಗಿ ನಿತ್ರ ನೋಡ ದ್ರೌಪದಿ ಅವಾಗ. ದ್ರೌಪದಿ ದಗದ ಏನ ಎತ್ತ ಹೇಳ್ತನ ಕೇಳ ನಿನಗ. ಒಟ್ಟ ಎಲ್ಲಾರ್ದು ವ್ಯವಸ್ಥೆ ಮಾಡು ದಗದ ಎತ್ತ ಆಕೆಗ. ಏ ದ್ರೌಪದಿ ಮಂತ್ರ ಶೈಲೇಂದ್ರ ಆಗಿ ರೂಪ ಬದಲಿ ನಿಂತಾಗ. ಏ ಕೀಚಕೊಬ್ಬ ಇದ್ದ ನೋಡ ಅದರಾಗ. ಏ ಕೀಚಕನ ಸ್ಥಳಕ್ಕೆ ಹೋಗ್ಯಾಳು ಮುಂದ ನಿತ್ತ ಹೇಳತಾಳು. ಏ ಊಟ ಕೊಡಾಕಂತ ಹೋಗಿದ ಒಳಗ ಆವಾಗ. ಈಕಿನ ನೋಡಿ ಮನಸ್ಸ ಹೋತ ನೋಡ ಕೀಚಕಂದ ಆವಾಗ. ಏ ದ್ರೌಪದಿ ಮ್ಯಾಲ ಮನಸ್ಸ ಮಾಡಿದ ಕೀಚಕ ಆವಾಗ. ಏ ದ್ರೌಪದಿಗೆ ಹೇಳತಾನು ಇವತ್ತು ನನ್ನ ಮನ್ಸಕ ಬಾರ. ಏ ಬರದಿದ್ರ ಹೇಳತೇನ ಕೇಳ ನಿನಗ. ಏ ಕೀಚಕ ಮಾತ್ರ ಮಂಚ ಕರ್ದಾಗ ಈಕೆ ಮಾತ್ರ ಹೇಳತಾಳು. ಮುಕ್ಕಳಿಗೆ ಕಾಲ ಹಚ್ಚಿ ಓಡಾಕ ಜಗದಾಗ ನಿನ್ನ ಎನ್ನ ಹೆಚ್ಚಿಗಿದ್ರ ಇದರಾಗ ಸ್ವತಃ ನಿತ್ತ ಹೊಡಿಬೇಕಾಗಿತ್ತು ನೋಡ ಕೀಚಕನಾವಾಗ. ಏ ನಿನ್ನ ದ್ರೌಪದಿ ಕಡೆ ಅಂತ ಶಕ್ತಿ ಇದ್ದಿದ್ದಿಲ್ಲ. ಏ ಅಂಜಿ ಓಡಿ ಹೋಗ್ಯ ನೋಡ ಭೀಮನ ತೇಕಾಗ. ಏ ಕೀಚಕಾಗ ಅಂಜಿ ಹೋಗಿ ಭೀಮಗಾಗ ಹೇಳತಾಳು. ಮನಸ್ಸು ಮಾಡ್ಯಾನ ನೋಡ ನನ್ನ ಮ್ಯಾಗ. ಒಟ್ಟ ಇವತ್ತು ಮಂತ್ರ ಬರ್ಬೇಕಂತ ಹೇಳ್ಯಾರ ನನಗ. ಇಟ್ಟ ಹೇಳಿದಾಗ ಭೀಮನ ಎದೆ ಹೋಗ್ತಿತ್ತವಾಗ. ಏ ಇಟ್ಟ ಕೇಳಿದಾಗ ಭೀಮ ಮಾತ್ರ ಹೋದಾಗ. ಏ ಕೀಚಕನ ವಾದ ಮಾಡ್ಯಾನ ನೋಡ ಭೀಮ ಅವಾಗ. ಏ ಭೀಮ ಹೋಗಿ ಅವತಾರ ತೊಟ್ಟ ಮುಂದ ಮಾತ್ರ ನಿತ್ತಾಗ ಕೀಚಕ ಮಾತ್ರ ಕೈಯ ಇಟ್ಟ ಅವಾಗ ಕೀಚಕನ ಎರಡು ಕಾಲ ಹಿಡ್ದನ ನೋಡ ಭೀಮ ಅವಾಗ. ಭೀಮ ಎರಡು ಕಾಲ ಹಿಡ್ದ ಕೀಚಿ ಉಗದಾನ ಅವಾಗ. ಏ ಭೀಮನಿಂದ ಕೀಚಕನ ವಧ ಮಾತ್ರ ಆತ ನೋಡ. ಏ ಅವಾಗ ಮಾತ್ರ ನೋಡ ತಾಳು ಹೆಂಗ ಹಂಗ. ಏ ಭೀಮ ಕೀಚಿ ಹೋದಾಗ ಕೀಚಕನ ವಧ ಆತ ಆಗ. ಜೇರ ಕರ್ತ ಕೀಚನ ಕೈಯಾಗ ಸಿಕ್ಕೇಳ ಅಂದಾಗ ಈಕಿನ ದ್ರೌಪದಿಯನ್ನ ಎರಡು ಕಾಲ ಗೀಚದ ಅವಾಗ. ಯಾಕಂದ್ರ ನೋಡು, ಒಂದು ಮಾತು ಹೇಳಾಕಿ, ನಿಮ್ಮಂತವ್ರೆಲ್ಲ ಶೀರಿನ ಹುಟ್ಟಾರು ಹೊಡೆದಾರು ಅಂತ ಹೇಳ್ತಾಳಾಕಿ.
ಏನ್ ಹೇಳ್ಯಾರಪ್ಪ? ಹೌದು, ಅವರು ಸ್ವಾಮನ ಹೋಗ್ಯಾವನ ಹೇಳ ನೀ.
ಅದರಾಗ ಒಂದ ಮಾತು ನಿನಗೆ ಹೇಳ್ತನು, ನಿನ್ನಲ್ಲಿ ಅಂತ ಶಕ್ತಿ ಇದ್ರ, ನಿನ್ನಲ್ಲಿ ಅಂತ ಅವತಾರ ಇತ್ತಂದ್ರ ವಿದ್ಯಾ, ನಿನ್ನ ಹೆಣ್ಮಗಳು ಹೋಗಿ ದ್ರೌಪದಿ ಇದ್ದಾಗ ಹೋಗಿ ಕೀಚಕನ ಯಾಕೆ ಹೊಡಿಲಿಲ್ಲ?
ಹಾ, ಹೌದು, ಹೊಡಿಲಿಲ್ಲ ಯಾಕ?
ಕೀಚಕ ಮಂಚಕ ಮಾತ ಕರೆದಾಗ ಮುಕುಳಿ ಕಾಲ ಹಚ್ಚಿ ಯಾಕೆ ಓಡಾಕತ್ತಳಿಕಿ?
ಭೀಮ ಸೈನ್ಯತಕ್ಕೆ ಯಾಕೆ ಹೋಗಿದಿ?
ಭೀಮ ಸೈನ್ಯತೆಕ್ ಹೋಗಿ ಹೇಳ್ತಾಳ, ಏ ಇವತ್ತು ನನ್ನ ಮಂಚ ಕರ್ದಾನವ, ಏನು ಹೋಗ್ಲೋ ಬ್ಯಾಡೋ ಅಂತ ಕೇಳಾಕ್ ಹೋಗಿದ್ದೆ ನಾ ಅಲ್ಲೇನ?
ಹೋಗಬಾರ್ದಾಗಿತ್ತು. ಹೌದು,
ಏನ ಕೇಳಾಕ್ ಹೋಗ್ಯಾಳ?
ಏನಾಗೈತ್ರಿ?
ಏನ್ ಕೇಳು
ಅವ ಬಾಂದ್ ಪಟ್ನ ಹೋಗುವಂಕ ಅಂತಾರ ಇವ್ರು. ಎಂತವ್ರನ್ನ ಹೇಳ ಗೊತ್ತೈತೇನ?
ಎಂತವ್ರಪ್ಪ?
ಇಂದ್ರನ ಮನಿ ಇಂದ್ರಂತಕ್ ಹೋಗ್ಯಾಳ. ಇಂದ್ರಂತಕ್ ಇಂದ್ರಂತಕ್ ಹೋದ್ರೆ ಏನಾಗಿತ್ತು ಮಾಸ್ತರ್ ಅಲ್ಲಿ?
ಹೌದು, ಏನಾಗೈತಿ?
ಏನಾಗೈತ್ರಿ?
ಜಳಕಕ್ಕೆ ಯಾರು ಹೋಗಿದ್ರ?
ಯಾರು ಹೋಗ್ಯಾರ್ರಿ?
ದುರ್ವಾಸ ಮುನಿಗಳ.
ಧ್ರುವಾಸ ಮುನಿ ಜಳಕಕ್ಕೆ ಹೋಗಿದ್ದ.
ಹೌದು
ಇಂದ್ರ ಅಲ್ಲಿ ಹೋದತ್ತ.
ಹೌದು, ಅತ್ರಿ ಋಷಿ
ಅವಾಗ ಏನ್ ಮಾಡ್ತಾಳತ್ತ?
ಅಹಿಲಾನ ಮನೆಗೆ ಇಂದ್ರ ಹೋಗ್ಯಾನತ್ತಮ್ಮ.
ಹಾ,
ಅಹಿಲಾನ ಮನೆಗೆ ಇಂದ್ರ ಹೋಗ್ಯಾನತ್ತ. ಇಂದ್ರ
ಐಲಾನ ಮನಿಗೆ ಹೋದ.
ಹೋದತ್ ವೇಸ್ ತೊಟ್ಕೊಂಡ.
ಹೋದಾಗ ಏನಾಗೈತೆ ಅಲ್ಲಿ?
ಮತ್ತಿವ್ರ ಮತ್ತಾಬರ ಆಕಿ ಗಂಡನ ವೇಸ್ ತೊಟ್ರ ಈಕಿ ಹೋಗಕ್ಕೆಲ್ಲ ಆಯ್ತು.
ಆಕೆಗೆ ರಾಟಿ ಬಿದ್ದೈತಿ.
ಹೆಂಗ
ಯಾರು ಬೇಕಾದ ಒಂದಿಟ್ಟು ಅವನಂತ ಅರಿವಿ ಹಾಕೊಂಡ್ ಹೋಗಿಲ್ಲ, ಸುಮ್ಮ ಒಟ್ಟು ಮನ್ಕೊಂಡ್ ಬಿಡುದು.
ಹಿಂಗ
ಇವ್ ಗಂಡದಾನೋ ಯಾರದಾನೋ ಕೂಣ ಹಿಡಿಯವ್ರ ಅಲ್ಲಿ ಇವ್ರು.
ಇವು ನನ್ನ ಗಂಡ ಅಲ್ಲ ಅನ್ನೋದು ಗೊತ್ತಾಗ್ಬೇಕ.
ಏ ಮಾಸ್ತರ್, ನಿನಗೊಂದು ಮಾತು ಹೇಳ್ಬೇಕಾದ್ರ, ಇವ್ ನಾನು ಧ್ರುವ ಮುನಿ ಅದಾನ ಅನ್ನುವಂಥದಕ್ಕೆ ಕೂಣ ಆಗಲಿಲ್ಲ, ಇವ್ ನಾನು ಗಂಡ ಅದಾನ ಅನ್ನುವಂಥದ್ದು ಕೂಣ ಆಗಲಿಲ್ಲ.
ಏನಾಗೈತಿ? ಇಲ್ಲ. ಹೌದು
ಇಂದ್ರ ಯಾವಾಗ ವೇಷಧಾರಿ ಮಾಡ್ಕೊಂಡು ಹೋಗಿ ಮನ್ಸಕ್ ಕರೆದು ನೋಡ, ಈಕಿಗೂ ಆಟ ಬೇಕಾಗೈತೆ.
ಹೌದು
ಅವು ಬಾಳ ದೋಸ್ತನ ಕರೆದ್ರಕ್ಕೆಲ್ಲ.
ಹೌದು
ಇವ್ ಹೋಗಿ ಯಾವಾಗ ಮಂಚ ಕರೆದು ನೋಡು, ಬಾಳ ಹಬ್ಬ ಆದಳಿಕೆ ಮಶಬನಾಳ ವಿದ್ಯಾ.
ಹೌದ.
ಸೋಮ ಹೋಗಿ ಮಣ್ಕೊಂಡ್ ಹಾಸಿಗೆ ಹಾಸಿದ ಮೇಲೆ ಬಂದಾಳ.
ಹೌದು.
ಬಂದ ಅವಾಗ ಹೇಳ್ತಾಳು, ಗಂಡ ಬಂದ್ ಯಾವಾಗ ಕೂಣ ಹಿಡಿದು ನೋಡಿ ಈ ಮಗ ಬ್ಯಾರೆದವ್ ಬಂದಾನ ಒಳಗತ್ತೇಳಿ.
ಏನಂತ ಹೇಳ್ತಾಳ? ಹಾ.
ಅವಾಗ ಎದ್ದು ಬಂದ್ ಕಾಲು ಮುಗ್ಯಾಕತ್ತಳಿ ಗಂಡಂದ.
ಹೌದು.
ನನಗ್ ಗೊತ್ತಾಗಿಲ್ರಿ ಇಣ್ಕತನ ಅಂದಳು.
ಹೌದು.
ಕಾಮಗ ಎಲ್ಲ ನೇದ್ ಬಂದದಿ ಸಾಕು ನಡಿ ಕಲ್ಲಾಗಿ ಬಿಡೋಗ ಅಂದವು.
ಹೌದು.
ಅವಾಗ ನಿನಗೆಂತ ಶಾಪ ಆಗೈತಿ.
ಯಾವಾಗ?
ಹುಚ್ಚಿ ಅಂತದಾಗದ ಮಾಡಕ್ ಹೋಗಬೇಡ.
ಮಾಡಬೇಡ.
ಅವಾಗ ಭೀಮನ ಸೈನ್ಯಕ್ಕೆ ಬಂದ್ ಯಾವಾಗ ನೀನು ದ್ರೌಪದಿ ಹೇಳಿ ನೋಡು.
ಹೌದು.
ಅವಾಗ ಅವ ಭೀಮ ಏನ್ ಮಾಡ್ಯಾನು?
ಏನ್ ಮಾಡ್ಯಾರು?
ನನ್ನ ಹೆಂಡತಿ ಮೇಲೆ ಯಾವಾಗ ಈ ಮಗ ಮನಸ್ಸು ಮಾಡ್ಯಾನ ಅಂತ ತಿಳ್ಕೊಂಡ ಅವನ್ ಎರಡು ಕಾಲ್ ಗೀಚುಗೋದಾನ ಯಾರೋ ಕೀಚಕನು.
ಹಾ. ಹೌದು.
ಮತ್ತ ಜೇರ ಕಡ್ತ ಈಕ ಹೋಗಿ ಸಿಕ್ಕಿಳಂದ್ರ, ದ್ರೌಪದಿ ಹೋಗಿ ಕೀಚಕನ ಕೈಯಾಗಿ ಸಿಕ್ಕಿಳಂದ್ರ, ಈ ದ್ರೌಪದಿದ ಎರಡು ಕಾಲ್ ಗೀಸ್ತಿದ್ದವು.
ಏನ್ ಮಾಡ್ಯಾರು? ಹೌದು. ಹೌದು.
ಹಂಗ ಸಿಗಬಾರದಂತ ಹೇಳಿ ಗಂಡ್ರಂತೆ ಕೂಡಿ ಬಂದಾರ ಇವ್ರು.
ಹಾ, ಅರಗಿನ ಮನೆ ಒಳಗೆ ಏನೇನ್ ಮಾಡಿರತ್ ನೋಡಪ್ಪ.
ಏನ್ ಮಾಡಿದ್ರತ್ತ ಮಾಸ್ತರ?
ಅರಿಗಿನ ಮನೆ ಒಳಗ.
ಹೌದು.
ಅರಿಗಿನ ಮನೆ ಒಳಗ ಏನ್ ಮಾಡಿರತ್ತ? ಅಶ್ವತ್ಥಾಮ ಸತ್ತಂದತ್ತ.
ಆ ಅಶ್ವತ್ಥಾಮ ಸತ್ತಂದತ್ತ.
ಹೌದು.
ನಿನ್ನ ಧರ್ಮರಾಜ ಯಾಕೆ ಎಂತಾದ ಮಾಡ್ಯಾನು? ಜೀವಾತ್ಮ ಶರೀರ ಅಂದ್ರ ದ್ವಾರದೈತಿ ಅಂತ ಹೇಳ್ತಾಳೆ ಆಕಿ.
ಹೌದು.
ಯಾಕಂದ್ರ ಹಂಗೇನೆ ಹೇಳಕ್ ಹೋಗ್ಬೇಡ.
ಹೌದು.
ಅವ ಧರ್ಮರಾಜ ಅಂದಾನ ಕರೆ, ಅವೇನು ತಪ್ಪು ಅಂದಿಲ್ಲ.
ಏನಂದನು?
ಯಾಕಂದ್ರೆ ನೋಡು, ಅಶ್ವತ್ಥಾಮ ಹತ್ತು ಹತ್ತುವೆ ನರ್ವ ಕುಂಜವ ಅಂದ ನಾವು ಮತ್ತ ಮ್ಯಾಲ.
ಹೌದು.
ಅಶ್ವತ್ಥಾಮ ಹತ್ತು ಹತ್ತಿ ಅಂದ್ಬಿಟ್ಟ ಏನ್ ಮಾಡ್ಯಾನವ?
ಏನ್ ಮಾಡ್ಯಾರು?
ಏನ್ ಮಾಡ್ಯಾನಂದ್ರ ನನ್ನ ಮಗ ಸತ್ತತ್ತ ತಿಳ್ಕೊಂಡ್ ನೀವು ಧರ್ಮರಾಜ ಕೂಗ್ಯಾನ ಅಂದ ಬಳಕ.
ಹಾ.
ಇವ್ ಧರ್ಮರಾಜ ಅಂದ್ರ ಅಸತ್ಯ ಮಾತಾಡವ ಅಲ್ಲಿ ಇವ.
ಅಲ್ಲ.
ಧರ್ಮರಾಜ ಅಂದ್ರ ಧರ್ಮದ ಕಡೆ ಐತಿ ಇವನು ಮಾತತ್ತ ತಿಳ್ಕೊಂಡ್ ನಾವ್ ಏನ್ ಮಾಡ್ಯಾನು?
ಏನ್ ಮಾಡ್ಯಾರು?
ನನ್ನ ಮಗ ಸಾತಾನತ್ತ ತಿಳ್ಕೊಂಡ್ ನಾವು ಪ್ರಾಣ ಬಿಟ್ಟತ್ ಈಗ ಕೇಳ್ತಾಳ.
ಹೇಳ್ತಾಳ.
ಪ್ರಾಣ ಬಿಟ್ಟ.
ದ್ರೋಣಾಚಾರ್ಯ ಪ್ರಾಣ ಬಿಟ್ಟಾನ ಅಲ್ಲಿ.
ಹಾ.
ಅಂದ್ರ ಅಲ್ಲಿ ಏನ್ ಹೆಚ್ಚಾಕೈತಿ ಮಾಸ್ತರ?
ಏನ್ ಹೆಚ್ಚಾಕತಿ?
ನಿನ್ನ ದೇಹ ಅನ್ನೋದು ಅಲ್ಲಿ ಉಳಿಲಿಲ್ಲ.
ಉಳಿಲಿಲ್ಲ.
ಪ್ರಾಣ ಅನ್ನೋದು ಅಂತದ್ ಉಳ್ದೈತಿ ಅಂದ್ರ ಪ್ರಾಣದ ವಾಡದಾಕೈತಿ ಅದ್ರಾಗ.
ಹೌದು.
ನಿನ್ನ ದೇಹ ಉಳಿದಿಲ್ಲ ಅಲ್ಲಿ.
ಇಲ್ಲ.
ನಿನ್ನ ದೇಹ ಛಿದ್ರ ಛಿದ್ರ ಮಾಡಿ ಹೋದಾರು.
ಹೌದು.
ಆದ್ರ ಪ್ರಾಣ ಮಾತ್ರ ಉಳ್ದೈತಿ ಅಲ್ಲಿ.
ಹಾ.
ಉಳಿಬೇಕಾದ್ರ ಅವ ಏನಂದಾನು?
ಏನಂದನು?
ಧರ್ಮರಾಜ ಅನ್ಬೇಕಾದ್ರ ಅಶ್ವತ್ಥಾಮ ಹತ್ತು ಹತ್ಯೆ ನರ್ವ ಕುಂಚವ ಯಾಕಂದವ?
ಯಾಕಂದ?
ಅಶ್ವತ್ಥಾಮ ಅನ್ನುವಂಥದ್ದು ಒಂದು ಆನೆ ಸತ್ತಿತ್ತ ಅಲ್ಲಿ.
ಹೌದು, ಆಣಿ ಮಾಡಿಟ್ರ.
ಧರ್ಮರಾಜ ಅನ್ಬೇಕಾದ್ರ ಅಶ್ವತ್ಥಾಮ ಅನ್ನುವಂಥದ್ದು ಒಂದು ಆನೆ ಸತ್ತಿತ್ತು, ಅದಕ್ಕೆ ನರ್ವ ಕುಂಜವ ತಾವು ಅಂದ ಕರೆ ಇವ್ ಗೊತ್ತಾಗ್ಲಿಲ್ಲ.
ಹಾ. ಗೊತ್ತಾಗ್ಲಿಲ್ಲ.
ಮತ್ ಇದ್ರಾಗ ಏನ್ ನಿಮ್ಮ ಅವ್ವಂದ ಏನ್ರ ಕೆಲಸ ಐತೇನ ಇದನ್ನ ಹೇಳ್ಬೇಕಾದ್ರ?
ಏನ್ ಹೇಳ್ತಾಳ?
ಇವ್ರ ಅವ್ವಂದ ಇದ್ರಾಗ ಏನೋ ಒಂದ್ ಇಟ್ಟೋದಾಗದಿಲ್ಲ.
ಇಲ್ಲ.
ಬರೇ ಮಾಂಡ ಹೇಳ್ಕೊತ ಹೋಗ್ತಾಳ.
ಹೌದು.
ಹೌದಲ್ಲ?
ಹಾ.
ಮತ್ತ ಬ್ಯಾರೆ ಬೇರೆ ಹೇಳ್ಯಾಳು.
ಹೌದು.
ಇನ್ ಎಲ್ಲಿ ಹೋಗ್ಯಾಳ?
ಮತ್ತೆಲ್ಲಿ ಹೇಳ್ತಮ್ಮ?
ನಿಮ್ಮ ವಿಷ್ಣು ದೇವರು ಸೀರೆ ಉಟ್ಟಾನು ಅಂತ ಹೇಳ್ತಾಳ.
ಹೌದು.
ನಡೀಲಿ.
ಹಾ.